ಬೆಂಗಳೂರೇ ಬೆಚ್ಚಿಬಿದ್ದ ಉದ್ಯಮಿಯ ಮರ್ಡರ್ ಮಿಸ್ಟರಿ. ಕಾಂಗ್ರೆಸ್ ಎಂಎಲ್‌ಎ ಆಪ್ತನ ಕೊಲೆಗೆ ಬಿಗ್ ಟ್ವಿಸ್ಟ್. ಮಗಳ ಜೊತೆ ಸೇರಿ ತಾಯಿಯೇ ಮಾಡಿದ್ಲಾ ಮಸಲತ್ತು? ಅಳಿಯನಿಗೆ ಮುಹೂರ್ತವಿಡಲು ಮಾಡಿದ್ದು ಎಂಥ ಪ್ಲಾನ್ ಗೊತ್ತಾ? ಮಾಗಡಿ ಶಾಸಕ ಬಾಲಕೃಷ್ಣ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ರಿಯಲ್ ಎಸ್ಟೇಟ್ ಉದ್ಯಮಿ ಲೋಕನಾಥ್ ಸಿಂಗ್ ಕೊಲೆ ಪ್ರಕರಣಕ್ಕೆ ಸ್ಫೋಟಕ ತಿರುವು ಸಿಕ್ಕಿದೆ. ಆರಂಭದಲ್ಲಿ ಆತನ ಶತ್ರುಗಳೇ ಅಥವಾ ರೌಡಿ ಶೀಟರ್ಗಳು ಮರ್ಡರ್ ಮಾಡಿರಬಹುದೆಂದು ಶಂಕಿಸಲಾಗಿತ್ತು. ಆದರೆ ಇದೀಗ ಪೊಲೀಸ್ ತನಿಖೆಯ ವೇಳೆ ಹೆಣ್ಣು ಕೊಟ್ಟ ಅತ್ತೆಯೇ ಅಳಿಯನ ಉಸಿರು ನಿಲ್ಲಿಸಿರುವ ವಿಚಾರ ಬಯಲಾಗಿದ್ದು, ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಅಂದಹಾಗೆ, ಕಳೆದ ವಾರ ಮಾರ್ಚ್ 22ರಂದು ಹೆಸರುಘಟ್ಟ ಬಳಿಯ ಉದ್ಯಮಿ ಲೋಕನಾಥ್ ಸಿಂಗ್ ಕೊಲೆಯಾಗಿತ್ತು. 2024ರ ಡಿಸೆಂಬರ್ ತಿಂಗಳಲ್ಲಿ ಲೋಕನಾಥ್ ಸಿಂಗ್ ರಿಯಲ್ ಎಸ್ಟೇಟ್ ಉದ್ಯಮಿಯೊಬ್ಬರ ಮಗಳು ಯಶಸ್ವಿನಿ ಜೊತೆ ಮದುವೆಯಾಗಿದ್ದರು. ವಯಸ್ಸಿನ ಅಂತರದ ಕಾರಣಕ್ಕೆ ಯುವತಿಯ ಕುಟುಂಬಸ್ಥರು ಮದುವೆಗೆ ಒಪ್ಪಿರಲಿಲ್ಲ. ಆದರೆ ಅವಳ ಪೋಷಕರನ್ನು ಬ್ಲ್ಯಾಕ್ ಮೇಲ್ ಮಾಡುವ ಮೂಲಕ ಲೋಕನಾಥ್ ಸಿಂಗ್ ಮದುವೆಯಾಗಿದ್ದನು. ಈತನ ಕಾಟ ತಾಳಲಾರದೆ ಮರ್ಯಾದೆಗೆ ಹೆದರಿ ಹಾಗೂ ಮಗಳ ಭವಿಷ್ಯವನ್ನು ಗಮನಿಸಿ ಒಲ್ಲದ ಮನಸ್ಸಿನಿಂದ ಉದ್ಯಮಿ ಮದುವೆಗೆ ಮಾಡಿಕೊಟ್ಟಿದ್ದಾರೆ. ಆದರೆ ದಿನಗಳೆದಂತೆ ಲೋಕನಾಥ್ ಸಿಂಗ್ ಕುರಿತು ಒಂದೊಂದಾಗಿ ಸ್ಫೋಟಕ ವಿಚಾರಗಳು ಅನೈತಿಕ ಸಂಬಂಧದ ಬಗ್ಗೆ ಹೆಂಡತಿ ಹಾಗೂ ಅವಳ ತಂದೆ ತಾಯಿ ಗಮನಕ್ಕೆ ಬರಲು ಆರಂಭಿಸುತ್ತವೆ. ಇನ್ನು ಒಲ್ಲದ ಮನಸ್ಸಿನಿಂದ ಮಗಳ ಮದುವೆ ಮಾಡಿಕೊಟ್ಟಿದ್ದೇವೆ, ಆದರೆ ಅವಳ ಜೀವನ ಸಂಕಷ್ಟಕ್ಕೆ ಸಿಲುಕಿತಲ್ಲ ಎಂದು ಯಶಸ್ವಿನಿ ಪೋಷಕರು ಕೊರಗುತ್ತಿದ್ದರು. ಆದರೆ ಮಗಳಿಗೆ ನೀಡುತ್ತಿರುವ ಕಾಟ ಹಾಗೂ ಅಕ್ರಮ ಸಂಬಂಧದ ಬಗ್ಗೆ ವಿಚಾರಿಸಿದಾಗ ಅವರೊಂದಿಗೆ ಆತ ಗಲಾಟೆ ಮಾಡಿಕೊಳ್ಳುತ್ತಿದ್ದ. ಲೋಕನಾಥನ ಈ ವರ್ತನೆಯಿಂದ ಮನನೊಂದಿದ್ದ ಯುವತಿಯ ತಂದೆ ತಾಯಿ ಅಳಿಯನಿಗೆ ಮುಹೂರ್ತ ಫಿಕ್ಸ್ ಮಾಡೇ ಬಿಟ್ಟರು. ಇನ್ನು ಕುಟುಂಬದಲ್ಲಿ ಹಲವು ದಿನಗಳಿಂದ ಮುಂದುವರೆದಿದ್ದ ಮುಸುಕಿನ ಗುದ್ದಾಟದ ನಡುವೆ ತಾಯಿ ಹೇಮಾ ಜೊತೆ ಮಗಳು ಹಾಗೂ ಅಳಿಯ ಬಿಜಿಎಸ್ ಲೇಔಟ್ಗೆ ಕಳೆದ ಮಾರ್ಚ್ 22ರಂದು ಬಂದಿದ್ದರು. ಅಲ್ಲದೆ ಲೋಕನಾಥ್ ಸಿಂಗ್ಗೆ ಸಂಬಂಧಿಸಿದ ಸ್ಥಳದಲ್ಲಿನ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಗಂಡ ಹೆಂಡತಿ ಹಾಗೂ ಅತ್ತೆ ಪಾರ್ಟಿ ಮಾಡಿದ್ದಾರೆ. ಅಂದಹಾಗೆ ಅತ್ತೆಯ ಪೂರ್ವ ಯೋಜನೆಯಂತೆಯೇ ಈ ವೇಳೆ ಜೊತೆಯಲ್ಲಿದ್ದ ಲೋಕನಾಥ್ ಗನ್ ಮ್ಯಾನ್ಗೆ ಹೊರಹೋಗಲು ತಿಳಿಸಿದ್ದಾರೆ. ಇನ್ನು ಪಾರ್ಟಿಯಲ್ಲಿ ಎಣ್ಣೆ ಹೊಡೆದು ಮತ್ತಿನಲ್ಲಿದ್ದ ಅಳಿಯ ಲೋಕನಾಥ್ ಸಿಂಗ್ಗೆ ಅತ್ತೆ ಊಟದಲ್ಲಿ ನಿದ್ರೆ ಮಾತ್ರೆ ಹಾಕಿಬಿಟ್ಟಿದ್ದಳು. ಅಲ್ಲದೆ ಹೀಗೆ ಮಾತ್ರೆ ಬೆರೆಸಿದ್ದ ಆಕೆ ಯಾವಾಗ ಅಳಿಯ ನಿದ್ರೆಗೆ ಜಾರುತ್ತಾನೆ ಎಂದು ಕಾಯುತ್ತಿದ್ದಳು. ಅಂತಿಮವಾಗಿ ಲೋಕನಾಥ್ ಸಿಂಗ್ ಮಲಗಿದ ಬಳಿಕ ಹರಿತವಾದ ಆಯುಧದಿಂದ ಅತ್ತೆ ಅಳಿಯನ ಕುತ್ತಿಗೆ ಸೀಳುವ ಮೂಲಕ ಅವನ ಖೇಲ್ ಖತಮ್ ಮಾಡಿದ್ದಾಳೆ. ಮೊದಲೇ ಮಾತ್ರೆಯಿಂದ ನಿದ್ದೆಯಲ್ಲಿದ್ದ ಲೋಕನಾಥ್ ಸ್ಥಳದಲ್ಲೇ ಜೀವ ಬಿಟ್ಟಿದ್ದಾನೆ. ಇನ್ನು ಪ್ರಕರಣ ಕೈಗೆತ್ತಿಕೊಂಡ ಸೋಲದೇವನಹಳ್ಳಿ ಪೊಲೀಸರು ತನಿಖೆ ನಡೆಸಿದ್ದರು. ಆದರೆ ಅಂತಿಮವಾಗಿ ಕೊಲೆಗಡಕ ಅಮ್ಮ ಮಗಳನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.
ಒಟ್ನಲ್ಲಿ ಸಮಾಜದಲ್ಲಿ ದಿನಕ್ಕೊಂದರಂತೆ ಅಪರಾಧಗಳು ನಡೆಯುತ್ತಲೇ ಇದೆ. ಅದರಲ್ಲಿ ಪ್ರಿಯಕರರ ಪ್ರಿಯತಮೆಯ ಕೊಲೆ ಮಾಡುವುದು, ಪ್ರಿಯತಮೆ ಪ್ರಿಯಕರನ ಉಸಿರು ನಿಲ್ಲಿಸುವುದು, ಗಂಡ ಹೆಂಡತಿಗೆ ಹಾಗೂ ಹೆಂಡತಿ ಗಂಡನ ಚಟ್ಟ ಕಟ್ಟುವುದು, ಈ ರೀತಿಯ ಕೇಸ್ಗಳನ್ನು ನಾವು ನೋಡುತ್ತಿರುತ್ತೇವೆ. ಆದರೆ ಅದಕ್ಕೆಲ್ಲ ವಿಭಿನ್ನವಾಗಿಯೇ ಈ ಕೇಸ್ ಇದ್ದು ಎಲ್ಲರೂ ದಂಗಾಗುವಂತೆ ಮಾಡಿದೆ. ಅಲ್ಲದೆ ಮಗಳನ್ನು ಮದುವೆ ಮಾಡಿಕೊಡುವುದಿಲ್ಲ ಅಂತ ಹೇಳಿದರೂ ಸಹ ಬ್ಲ್ಯಾಕ್ ಮೇಲ್ ಮಾಡಿ ವರಿಸಿದ್ದ ಅಳಿಯ ಒಂದು ಕಡೆಯಾದರೆ, ಇನ್ನು ನಮ್ಮ ಕೈಯಾರೆ ಮಗಳ ಜೀವನಕ್ಕೆ ಕೊಳ್ಳೆ ಇಟ್ಟೆವಲ್ಲ ಅನ್ನೋ ತಂದೆ ತಾಯಿ ಇನ್ನೊಂದೆಡೆ. ಇದರ ಮಧ್ಯೆ ತಾಳಿ ಕಟ್ಟಿದ್ದ ಗಂಡನ ಕೊಲೆಗೆ ತಾಯಿಯ ಜೊತೆ ಕೈ ಜೋಡಿಸಿರುವ ಮಗಳು ಮಗದೊಂದು ಕಡೆ. ಈ ಎಲ್ಲವನ್ನು ನೋಡಿದಾಗ ಯಾರ ಮನಸ್ಥಿತಿ ಹೇಗಿತ್ತು ಅನ್ನೋದು ನಿಜಕ್ಕೂ ನಿಗೂಢ. ಅದೇನೇ ಇರಲಿ, ಮಗಳ ಸಂತೋಷದ ಜೀವನವನ್ನು ಕಣ್ತುಂಬ ನೋಡಿ ಆನಂದಿಸಬೇಕಿದ್ದ ತಾಯಿಯೇ ಅಳಿಯನ ಉಸಿರು ನಿಲ್ಲಿಸುವುದರ ಮೂಲಕ ಮಗಳ ಬದುಕಿನಲ್ಲಿ ಆಟ ಆಡಿದ್ದು ಮಾತ್ರ ನಿಜಕ್ಕೂ ವಿಪರ್ಯಾಸವೇ ಸರಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.